ಮಕ್ಕಳ ಮದುವೆ, ಉನ್ನತ ಶಿಕ್ಷಣ, ಮನೆ ಖರೀದಿ ಸೇರಿ ಕೆಲ ತುರ್ತು ಸಂದರ್ಭಗಳಲ್ಲಿಯೂ ಮನೆಯಲ್ಲಿರುವ ಚಿನ್ನವನ್ನ ಬ್ಯಾಂಕ್ನಲ್ಲೋ ಹಣಕಾಸು ಸಂಸ್ಥೆಯಲ್ಲಿಯೋ ಅಡಮಾನ ಇಟ್ಟು ಸಾಲ ಪಡಿತೀವಿ. ನಮ್ಮ ಬಳಿ ಹಣ ಇದ್ದಾಗ ಸಾಲ ಕಟ್ಟಿ ಚಿನ್ನವನ್ನ ಬಿಡಿಸಿಕೊಂಡು ಬರ್ತೀವಿ. ಹೀಗೆ ಬ್ಯಾಂಕ್ನಲ್ಲಿ ಚಿನ್ನ ಅಡಮಾನ ಇಟ್ಟು ಸಾಲ ಪಡೆಯೋರಿಗೆ ಆರ್ ಬಿ ಐ ಸಿಹಿ ಸುದ್ದಿಯೊಂದನ್ನ ನೀಡಿದೆ. ಹೌದು, ಇನ್ಮುಂದೆ ಹಣಕಾಸು ಸಂಸ್ಥೆಗಳಲ್ಲಿ ಚಿನ್ನ ಅಡಮಾನ ಇಟ್ಟ ಬಳಿಕ ನಮ್ಮ ಚಿನ್ನದ ಒಟ್ಟು ಮೌಲ್ಯದಲ್ಲಿ ಶೇಕಡಾ ಎಂಬತ್ತೈದರಷ್ಟು ಸಾಲ ನೀಡುವ ನಿಯಮವನ್ನ ಜಾರಿಗೆ ತರಲು ಆರ್ ಬಿ ಐ ಮುಂದಾಗಿದೆ. ಎರಡು ಪಾಯಿಂಟ್ ಐದು ಲಕ್ಷ ರೂಪಾಯಿವರೆಗಿನ ಸಾಲಗಳಿಗೆ ಇದು ಅನ್ವಯವಾಗಲಿದೆ. ಈಗಿರುವ ನಿಯಮಗಳ ಪ್ರಕಾರ ಅಡಮಾನವಾಗಿ ಇರಿಸಿದ ಚಿನ್ನದ ಶೇಕಡಾ ಎಪ್ಪತ್ತೈದರಷ್ಟು ಮೌಲ್ಯವನ್ನ ಸಾಲದ ರೂಪದಲ್ಲಿ ನೀಡಲಾಗ್ತಾ ಇದೆ. ಪ್ರಮಾಣವನ್ನ ಹೆಚ್ಚು ಮಾಡುವುದರ ಜೊತೆಗೆ ಒಂದಿಷ್ಟು ಷರತ್ತುಗಳು ಕೂಡ ಇರಲಿವೆ. ಇದುವರೆಗೆ ಸಾಲದ ಅಸಲು ಮತ್ತು ಬಡ್ಡಿಯ ಮೊತ್ತವನ್ನ ಸೇರಿಸಿ ಸಾಲ ನೀಡುವ ಮೊತ್ತವನ್ನ ಲೆಕ್ಕ ಹಾಕಲಾಗ್ತಾ ಇತ್ತು. ಆದ್ರೆ ಈಗ ಎಲ್ಟಿವಿ ಅಂದ್ರೆ ಲೋನ್ ಟು ವ್ಯಾಲ್ಯೂ ಚಿನ್ನದ ಮೌಲ್ಯದ ಆಧಾರದ ಮೇಲೆ ಸಾಲದ ಮೊತ್ತ ನಿರ್ಧರಿಸಲಾಗುತ್ತೆ. ಲೆಕ್ಕ ಹಾಕುವಾಗ ಸಾಲವನ್ನ ಮಾತ್ರ ಪರಿಗಣಿಸಲಾಗ್ತಾ ಇದೆ. ಚಿನ್ನವನ್ನ ಆಧಾರವಾಗಿ ಇರಿಸಿಕೊಂಡು ನೀಡುವ ಸಾಲಗಳಿಗೆ ಸಂಬಂಧಿಸಿದ ನಿಯಮಗಳಲ್ಲಿ ಇದನ್ನ ಸೇರಿಸಲಾಗುತ್ತೆ ಅಂತ ಆರ್ ಬಿ ಐ ತಿಳಿಸಿದೆ. ಸರ್ಕಾರಿ ಸ್ವಾಮ್ಯದ ಹಣಕಾಸು ಸಂಸ್ಥೆಗಳು ಎಲ್ಟಿವಿ ಲೆಕ್ಕ ಹಾಕುವಾಗ ಅಸಲು ಮತ್ತು ಬಡ್ಡಿಯನ್ನ ಸೇರಿಸ್ತೀವಿ. ಆದರೆ ಕೆಲ ಬ್ಯಾಂಕೇತರ ಹಣಕಾಸು ಸಂಸ್ಥೆಗಳು ಮತ್ತು ಸಣ್ಣ ಬ್ಯಾಂಕ್ಗಳು ಎಲ್ಟಿವಿ ಮೊತ್ತವನ್ನ ಶೇಕಡಾ ಎಂಬತ್ತೆಂಟರವರೆಗೂ ಹೆಚ್ಚಿಸಲಾಗುತ್ತೆ ಅಂತ ಆರ್ ಬಿ ಐ ಮಾಹಿತಿಯನ್ನ ನೀಡಿದೆ. ಚಿನ್ನವನ್ನ ಆಧರಿಸಿದ ಸಾಲಕ್ಕೆ ಸಂಬಂಧಿಸಿದ ಹೊಸ ನಿಯಮಗಳು ಚಿನ್ನದ ಮಾಲೀಕತ್ವದ ಬಗ್ಗೆಯೂ ಕೆಲ ಸ್ಪಷ್ಟನೆಗಳನ್ನ ನೀಡಲಿವೆ. ಸಾಲ ಪಡೆಯುವ ವ್ಯಕ್ತಿಗೆ ಚಿನ್ನ ಖರೀದಿಸಿದ ರಸೀತಿಗಳನ್ನ ಒದಗಿಸಲು ಸಾಧ್ಯವಾಗದೇ ಇದ್ದರೆ ಅವರಿಗೆ ಸ್ವಯಂ ಘೋಷಣೆ ಸಲ್ಲಿಸುವ ವ್ಯವಸ್ಥೆಯನ್ನ ಕಲ್ಪಿಸಲಾಗುತ್ತೆ ಅಂತ ತಿಳಿಸಿದೆ.